ತಟ್ಟೆಯನ್ನ ತೆಗೆದುಕೊಂಡು ಆ ಒಂದು ತಟ್ಟೆಗೆ ಸ್ವಲ್ಪ ನೀರು ಅರಿಶಿನವನ್ನ ಹಾಕಿ ಕಲಸ್ಕೊಳ್ಬೇಕಾಗುತ್ತೆ. ಆಮೇಲೆ ನೀವು ಒಂದು ವಿಳೆದೆಲೆಯನ್ನ ತೆಗೆದುಕೊಂಡು ಆ ವಿಳೆದೆಲೆ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ನೀವು ಬರ್ಕೊಂಡು ಆ ಹೆಸರಿನ ಸುತ್ತ ಒಂದು ವೃತ್ತವನ್ನ ಹಾಕೊಂಡು ಆ ಒಂದು ವೃತ್ತದ ಆಚೆ ನಾಲ್ಕು ಕಡೆ ಪ್ಲಸ್ ಚಿಹ್ನೆಯನ್ನ ಹಾಕೊಂಡು ಆ ವಿಳೆದೆಲೆಯನ್ನ ನೀವು ಅರಿಶಿನದ ಒಂದು ಅರಿಶಿನ ಮಾಡ್ಕೊಂಡಿರ್ತೀರಲ್ಲ, ಆ ಒಂದು ಅರಿಶಿನದ ನೀರಿನ ಮೇಲೆ ಇಡಬೇಕಾಗುತ್ತೆ. ಆಮೇಲೆ ನಾವು ಹೇಳಿಕೊಡೋ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕು. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ. ಓಂ ಕಾಳಿ ಭೈರವಿ ಶಕ್ತಿ ಸ್ವರೂಪಿಣಿ ಸಮ್ಮೋಹಿನಿ ಅಮುಖಿ ಮಂ ವಶಂ ಕುರು ಕುರು ಸ್ವಾಹ ಅಂತ ಈ ಮಂತ್ರವನ್ನ ನೀವು 108 ಬಾರಿ ಜಪ ಮಾಡಿಕೊಂಡು ನೀವು ಇಷ್ಟಪಟ್ಟ ವ್ಯಕ್ತಿ ನಿಮಗೆ ನಿಮ್ಮ ವಶ ಆಗ್ಲಿ ಅಂತ ಮನಸ್ಸಲ್ಲೇ ನೀವು ನೆನೆಸ್ಕೊಳ್ತಾ ಒಂದು ಕರ್ಪೂರವನ್ನು ತೆಗೆದುಕೊಂಡು ಆ ಒಂದು ವಿಳೆದೆಲೆ ಮೇಲೆ ಆ ಕರ್ಪೂರವನ್ನ ಇಟ್ಟು ನೀವು ಬೆಂಕಿ ಪೊಟ್ಟಣದ ಸಹಾಯದಿಂದ ಆ ಒಂದು ಕರ್ಪೂರವನ್ನ ಹಚ್ಚಬೇಕಾಗುತ್ತೆ. ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನ ನೀವು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನೀವು ಈ ರೀತಿಯಾಗಿ ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ಮಾಡಿ ಆದ ನಂತರ ಆ ಒಂದು ನೀರು ಮತ್ತೆ ವಿಳೆದೆಲೆ ಏನಿರುತ್ತೆ ಅದನ್ನ ನೀವು ತೆಗೆದುಕೊಂಡು ಹೋಗಿ ಬಾವಿಗೆ ಹಾಕಿ ಬರ್ಬೇಕಾಗುತ್ತೆ ಸ್ನೇಹಿತರೆ. ಬೆಳಗಿನ ಜಾವ 5 ಗಂಟೆ ಸಮಯದಲ್ಲಿ ನೀವು ಈ ಒಂದು ನೀರನ್ನ ಎಲ್ಲೂ ತುಳಿಯೋ ಜಾಗಕ್ಕೆ ಹಾಕಬಾರ್ದು, ಬಾವಿಗೆ ಹಾಕ್ಬೇಕು. ನೀವು ಈ ರೀತಿಯಾಗಿ ಈ ಒಂದು ತಂತ್ರವನ್ನ ಮಾಡಿದ್ದೆ ಆದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ಯಾರೇ ಆಗಿರ್ಬೋದು, ಅವರು ನಿಮ್ಗೆ ತುಂಬಾ ಈಸಿಯಾಗಿ ನಿಮ್ಮಂತೆ ವಶ ಆಗ್ತಾರೆ.